ಒಂಜಾನೊಂಜಿ ಕಾಲುಡು ಒಂಜಾನೊಂಜಿ ಊರುಡು ಒಂಜಿ ಇಲ್ಲಲು ತಗೆ ತಂಗಡಿ ಒಟ್ಟುಗಿತ್ತಿರ್ಗೆ. ಅಗಲಿಗಿರುವರೆಗ್ಲ ಮದಿಮೆ ಆದಿಚ್ಚಾಂಡು. ಅಂಚ ಒಂಜಿ ದಿನ ಪಲಯೆ ಬೇಲ ಮುಗಿತ್ತದು ಇಲ್ಲಡೆ ಬನ್ನಗ ಸಾದಿಡು ಆಯ್ಗು ಒಂಜಿ ಚೆಂಡು ಪೂ ತಿಕ್ಕೊಂಡು ಅವನ ಕಡತದ ಇಲ್ಲದ ಗಿಳೆ ಕಂಡಿಡದಿಯೇ. ದೀದು ಪನ್ಪೆಗೆ ಏರಾಯಿ ನಾಲು ಈ ಪೂನು ಮುಡೆಪಲ್ಲ ಅಲೆನೇ ಯಾನ ಮದಿಮೆ ಆಪಿನಿ ಇಂದು ಪಂಡೆ. ಅಜ ಅಣ್ಣೆ ಮೀಯರ ಕೆದುಕ್ಕು ಪೋಯಿ ಆತು ಪೂರ್ತ ಅನಗ ಅಡ್ಪಿಲ್ಡೆತ್ತಿ ತಂಗಡಿ ಕಜ ಒಡ್ತೊಂದು ಒಡ್ತೊಂದು ಚಾವಡಿಗೆ ಬತ್ತಲು ಬತ್ತದು ತೂನಗ ಚೆಂಡು ಪೂತ್ತ ಕಮ್ಮೆನ ಮೂಂಕುಗು ತಾಗಂಡು ಪಾಪ ಪೊಣ್ಣ ಆಸೆದಂಚ ಆ ಪೂನು ದೆತ್ತು ತರೆಕ್ಕದಿಯೊಂಡಲೆ. ಅದನಗ ಮೀದು ಬತ್ತಿನ ಪಲಯೆ ಉಲೈ ಬತ್ತದು ತೂನಗ ಗಿಳಿ ಕಂಡಿಡಿತ್ತಿನ ಪೂತ್ತ ಚೆಂಡು ತೋಜೊಂದಿಜ್ಜಿ. ಒಂದು ಏರ ದೀತೆರೆಂದು ಇಲ್ಲೊರ್ಮೆ ನಾಡಿಯೇ ತೂನಗ ದಾದ ತೂಪಿನಿ ಆ ಚೆಂಡು ಪೂ ತಂಗಡಿನ ಮಂಡೆಡುಂಡು. ಆಯ ಪಂಡಿ ಪಾತಿರದ ಲಕ ತಂಗಡಿನ ಮದಿಮೆ ಆಯರ ತಂಗಡಿನ ಪತ್ತೆರೆ ಪೋಪೆ. ಆಲು ತಪ್ಪ ಒಂದು ಬಲಿತ್ತಲು ಇಲ್ಲೊರ್ಮೆ ಬಲ್ತೊಲು ಇಲ್ಲ ಜತ್ತೊಲು ಜಾಲೊರ್ಮೆ ಬಲಿತ್ತಲು ಜಾಲ ಜತ್ತೊಲು ತಾರದ ತೋಟದ ಕೊಡಿಕಡ್ಯಾನ ಬಲಿತ್ತಲು ತೋಟ ಜತ್ತಲು ಕಂಡದ ಪುಣಿಯೆ ಬಲಿತ್ತಲು ತುದೆ ಬರಿಯೆ ಬಲಿತ್ತಲು ಅಡೆಗ್ಲ ಬತ್ತೆ. ಅದನಗ ತಂಗಡಿ ತುದೆಕ್ ದಂಗು ದಿನ ಒಂಜಿ ಮರಕ್ ಮಿತರ್ಯಲು ಆಯಲ ಮಿತರ್ಯೆ ಆಲು ಗೆಲ್ಲ ಗೆಲ್ಲಗ್ ಪೋಯಲು ಆಯಲ ಗೆಲ್ಲ ಗೆಲ್ಲಗ್ ಬತ್ತೆ ಆಲು ಇರೆ ಇರೆಕ್ ಪೋಯಲು ಆಯಲ ಇರೆ ಇರೆಕ್ ಬತ್ತೆ. ಅಗೇರಿಗ್ ಆಯ್ ಪತ್ತೆರೆ ಬನ್ನಗ ತಿಕ್ಕೆರೆ ಬಲ್ಲಿಂದು ತಂಗಡಿ ತುದೆಕ್ ಲಾಗಿಯಲು ಪಲಯಲ ಲಾಗಿವೆ ಲಾಗಿನ ತಗೆ ತಂಗಡಿ ಮಾಯ ಆಪೆರು ಮಾಯ ಆಯ್ನ ತಗೆಲ ತಂಗಡಿಲ ಮುಗುಡು ಮೀನು ಬೊಕ್ಕ ಬಾಲ ಮೀನಾದು ಪುಟ್ಟುವೆರು. ಅಚ ಒಂಜಿ ದಿನ ಮೀನು ಪತ್ತು ನಾಯನ ಬಲೆಕ್ ಆ ರಡ್ಡು ಮೀನುಲ್ಲ ಬೂರುವ ಬಾಲೆ ಮೀನಿಲ್ಲ ಮುಗುಡು ಮೀನಿಲ್ಲ ಬೂರುವ. ಆಯ್ನ ತೂದಾಗ ಭಾರಿ ಖುಷಿಯಾಂಡು ರಡ್ಡು ಮೀನುಲ್ಲ ಪತ್ತೊಂದು ಪೋದು ಬೊಡೆದಿನ ಕೈಟ್ಟು ಕೊರಿಯೆ. ಬೊಡೆದಿಗ ಮೀನನ್ನು ತೂದು ಭಾರಿ ಖುಷಿಯಾಂಡು ರಡ್ಡು ಮೀನಿಲ್ಲ ಮೂರ್ದು ಒಂಜೇ ಬಿಸಲಿಡು ಬೆಯ್ಯರೆ ದಿಯಲು. ದದನ ಶಬ್ದ ಬತ್ತು ಮುಂದು ಉಲೈಪೋದು ತುಯ್ನ ಬೊಡೆದಿ ಚೋದ್ಯ ಬೂರಿಯಲು. ಬೆಯ್ಯರದೀತಿನ ಮೀನ ಬಿಸಲೆಡ್ ನಿಗಿ ನಿಗಿ ನೆತ್ತೆರು ಉರ್ಕರೊಂದುಂಡು. ಐನು ತುದು ಪೋಡಿನ ಇಲ್ಲದ ಪೊಂಜವು ಬಿಸಲನೆ ಕೊಡೋದು ಇಲ್ಲದ ಪಿರವು ಗುಚ್ಚಿಯಲು. ಆ ಗುತ್ತಿನ ಜಾಗೆಡ್ ಬಸಲೆ ಬೊಕ ಪತ್ಪೆ ಕೊಡಿಯುಂಡು. ಅರ್ಥಾತ್ ತಗೆ ತಂಗಡಿಯರ್ಲು ಪತ್ಪೆ ಬೊಕ ಬಸಲೆ ಆದು ಬುಳೆಪೆರು. ಒಂಜಿ ದಿನ ಆ ಇಲ್ಲದ ಪೊಂಜವು ಕಜಿಪುಗು ದಾಲ ಇಜ್ಜಿ ಪಂದು ಅವೇ ಪತ್ಪೆ ಬೊಕ ಬಸಲೆನ್ನು ಕಣತದ ಒಂಜೇ ಬಾಜನೋಡು ಕಜಿಪು ಮಲ್ಪುವಲು. ದಾದ ತೂಪಿನಿ ಬೇಪುನ ಪೊರ್ತುಗು ನೆತ್ತೆರು ನಿಗಿ ನಿಗಿ ನುರೆ ನುರೆ ಉರ್ಕರೊಂದುಂಡು. ಪೋಡ್ತುರ್ದು ಆ ಬಿಸಾಲನೆ ಕೊಣದು ಇಲ್ಲ ಪಿರವು ಗೂಚಿಯಲು. ಅಲ್ಲಿ ಗೂಚಿನ ಜಾಗೆಡ್ ರಡ್ಡು ಮರ ಕೊಡಿಪುಂಡು ಪೆಲತ್ತ ಬೊಕ ಪೆಜತ್ತ.
ಒಂಜಿ ದಿನ ಇಲ್ಲಗ ಪಾಡೆರೆ ಪೆಲತ್ತ ಬೊಕ ಪೆಜತ್ತ ಮರನ್ ಕಡ್ತದ ಬಾಯ್ಕಿಲ್ ಪಾಡ್ದು ಗೋಡೆ ಗುಂತಾವೆರು. ಅಂಡ ಮನದಾನಿ ದಾದೇನು ತೂಪಿನಿ, ಉಂತಾದಿನ ಮರೊಟ್ಟು ನೆತ್ತೆರು ಅರಿಯೊಂದುಂಡು. ಆನಿರ್ದು ಬೊಕ್ಕ ಪೆಲತ್ತಲ ಪೆಜತ್ತಲ ಮರನು ಒಟ್ಟುಗು ನೂಪು ಪಾಡುಜಿರು. ಪ್ರಿಯ ಬಂಧುಲೆ, ಉದೊಂಜಿ ಕಾಲಿ ಕತೆ ಅತ್ತಿ. ತುಳುವೆರು ಪ್ರಕೃತಿ ಆರಾಧಕರು. ತಗೆ ತಂಗಡಿನ ಸಂಬಂಧ ದಾದ ಪನ್ಪುನೆನು ಪ್ರಕೃತಿಗೆ ಹೋಲಿಕೆ ಮಲ್ತದ ಪಂತಿನ ಕಥೆ. ಒಂದು ಜೀವನದ ಸತ್ಯ. ತಗೆ ತಂಗಡಿ ಪಂಡ ಕಾಲಿ ಅಗುಲು ಆಡು ಬೊಕ ಪೊಣ್ಣತ್ತು, ಕರ್ಲ ಕಟ್ಟದ ಉರ್ಲುದ ಸತ್ಯಲು ಅಗುಲು. ನಮ್ಮ ತುಳುನಾಡಿಡು ತಗೆ ತಂಗಡಿ ಪನ್ಪುನ ಶಬ್ದಗು ಆತ್ಮಲ್ಲ ಪ್ರಾಮುಖ್ಯತೆ ಉಂಡು. ಒರ್ತಿ ಪೊಣ್ಣು ಒರಿಯನ ಬಾಯಿ ನಿಲಿಕೆ ಅಣ್ಣೆ ಎಂದು ಲೆತ್ತಲ್ಡ ಆಲು ಒಪ್ಪ ಪುಟಿನಾಲೆ ಆವಡು, ಏರೈನಾಲೆ ಆವಡು, ಜೀವ ಮಾನ ಮುಟ್ಟ ಅಲಿನ ರಕ್ಷಣೆ ಮಲ್ತಿ ಕಾಪುನವು ಅಣ್ಣನ ಕರ್ತವ್ಯ. ವರ ಅಣ್ಣ ಅಂದು ಲೆತ್ತಿನಲೆನು ಅನ್ಯತಾ ಭಾವನೆಡು ತೂವಂದೆ ಅಲೆಗ್ ರಕ್ಷಣೆ ಕುರ್ಪುನವು ಅಣ್ಣನ ಕರ್ತವ್ಯ. ಈ ವರ್ಷದ ರಕ್ಷಾ ಬಂಧನ ತಗೆ ತಂಗಡಿಯರ್ಲೆನ ಮೋಕಿನ ಹೆಚ್ಚ ಮಲ್ಪಡೆ. ಒರಿ ಅಣ್ಣೆ ತನ್ನ ಮೆಗ್ದಿಗ್ ರಕ್ಷಕೆಯಾದ ಉಂತಡಂದು ಕೇನುವೆ. ಸೊಲ್ಮೆಲು ಬಂಧುಲ, ಯಾನ್ನಿಕಲ್ನ ಮೋಕೆದ ಮಿಜಾರು ದೂರ್ದ ತುಳುವೆ ಜಿತೇಶ್ ಮಿಜಾರ್.